ನಂಜನಗೂಡು ತಾಲೂಕಿನ ಮುಳ್ಳೂರು ಗ್ರಾಮಸ್ಥರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಯಲ್ಲಿ ಡಾಂಬರೀಕರಣಗೊಳಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಿದರು. ಗ್ರಾಮಸ್ಥರು ನಂಜನಗೂಡಿನ ಅಂಬೇಡ್ಕರ್ ವೃತ್ತದವರೆಗೆ ಪಾದಯಾತ್ರೆ ನಡೆಸುವಂತಹ ಮೂಲಕ ಕ್ಷೇತ್ರದ ಶಾಸಕರು, ಉಸ್ತುವಾರಿ ಸಚಿವರು ಮತ್ತು ಸಂಸದರ ವಿರುದ್ಧ ಧಿಕ್ಕಾರಗಳನ್ನ, ಘೋಷಣೆಗಳನ್ನ ಕೂಗಿದ್ರು. ಧಿಕ್ಕಾರದ ಘೋಷಣೆಗಳನ್ನ ಕೂಗಿದ್ರು. ಮುಳ್ಳೂರು ಗ್ರಾಮವು ನಂಜನಗೂಡು ಮತ್ತು ಟಿ ನರಸೀಪುರ ರಸ್ತೆಗೆ ಸಂಪರ್ಕ ಕಲ್ಪಿಸ್ತಾ ಇದೆ. ಆದರೆ ಈ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸುಮಾರು 2 ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅಲ್ಲಿ ಹೋಗಬೇಕು, ಬೆನ್ನೋವಿದ್ದವರು, ಸ್ಲಿಪ್ ಡಿಸ್ಕ್ ಇದ್ದವರು ಏನಾದರೂ ಬೈಕಲ್ಲಿ ಹೋಗ್ಬಿಡ್ತು ಅಂತ ಹೇಳಿದ್ರೆ ಅಲ್ಲಿಂದ ಸೀದಾ ಮನೆಗೆ ಹೋಗಿ ಕೈ ಕಾಲು ಕಳ್ಕೊಂಡು ಮಲ್ಕೊಳ್ಳೋದೆ, ಬೇರೆ ಇನ್ನೇನು ಅಲ್ಲಿ ಚೇಂಜಸ್ಸೇ ಆಗಲ್ಲ, ಅಷ್ಟು ಹಾಳಾಗಿದೆ. ಮಾನ್ಯ ಶಾಸಕರು ಇದ್ರ ಕಡೆ ಗಮನ ಹರಿಸ್ಬೇಕು. ಆದಷ್ಟು ಬೇಗ ಇದರ ಲಾಜಿಕಲ್ ಎಂಡ್ ಸಿಗಬೇಕು. ಇದಕ್ಕೆ ಆ ಥರದ್ದು ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು. ಆ ಶಾಸಕರಿಗೆ ಆ ಬದ್ಧತೆ ಇದೆ ಅಂತ ಹೇಳಿಯೇ ಹೇಳ್ತಾ ಇದ್ದೀನಿ ಇದನ್ನ. ಈ ರಸ್ತೆಯನ್ನ ಡಾಂಬರೀಕರಣಗೊಳಿಸುವಂತೆ ಗ್ರಾಮಸ್ಥರು ಶಾಸಕರಿಗೆ ಹಲವು ಬಾರಿ ಮನವಿಯನ್ನು ಸಲ್ಲಿಸಿದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅನ್ನುವಂತಹ ಹೇಳಿಕೆಗಳು, ಆಕ್ರಂದನಗಳು ಕೇಳಿ ಬರ್ತಾ ಇದೆ. ಪ್ರತಿಭಟನಾಕಾರರು ಕೂಡ ಇದ್ರ ಬಗ್ಗೆ ದೂರಿದ್ದಾರೆ. ಕಳೆದ 8 ವರ್ಷಗಳಿಂದ ರಸ್ತೆ ದುರಸ್ತಿಯಲ್ಲಿದ್ದು ಸಾರ್ವಜನಿಕರು ಓಡಾಡಲು ಪರದಾಡುವಂತಾಗಿದೆ. ರಸ್ತೆಯಲ್ಲಿನ ಗುಂಡಿಗಳಿಂದಾಗಿ ಹಲವಾರು ಸಮಸ್ಯೆಗಳು ಆಗ್ತಾ ಇದೆ. ಅದೆಷ್ಟೋ ಜನ ಬಿದ್ದು ಗಾಯಗೊಂಡಿದ್ದಾರೆ. ವಯಸ್ಸಾದವರು, ಕೂಲಿ ಕಾರ್ಮಿಕರು ಮತ್ತು ಶಾಲಾ ಮಕ್ಕಳು ಪ್ರತಿನಿತ್ಯ ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಈ ಸಮಸ್ಯೆಯನ್ನು ಶೀಘ್ರವಾಗಿ ಪರಿಹರಿಸದಿದ್ರೆ ಮುಂದಿನ ದಿನಗಳಲ್ಲಿ ಶಾಸಕರನ್ನ, ಉಸ್ತುವಾರಿ ಸಚಿವರು ಮತ್ತು ಲೋಕಸಭಾ ಸದಸ್ಯರ ಮನೆಗಳಿಗೆ ಮುತ್ತಿಗೆ ಹಾಕುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಪ್ರತಿಭಟನೆ ನಂತರ ಗ್ರಾಮಸ್ಥರು ತಾಲೂಕು ಕಂದಾಯ ಇಲಾಖೆಯ ಉಪ ತಹಶೀಲ್ದಾರ್ ಶ್ರೀನಿವಾಸ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಮರಿನಂಜಯ್ಯ, ಸಿದ್ದರಾಜು, ರಾಮಯ್ಯ, ಪ್ರಕಾಶ್, ಸಂದೇಶ್ ಮತ್ತು ಸಂಘಟನೆಯ ಮುಖಂಡರುಗಳಾದಂತಹ ಮಹದೇವಸ್ವಾಮಿ, ಚಂದ್ರು, ಪುರುಷೋತ್ತಮ್ ಸೇರಿದಂತೆ ಹಲವರು ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಗ್ರಾಮಸ್ಥರು ತಮ್ಮ ಬೇಡಿಕೆ ಈಡೇರುವವರೆಗೆ ಈ ಉಗ್ರ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಕೂಡ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಯಾವುದೇ ರೀತಿ ರಸ್ತೆ ಕಾಮಗಾರಿ ಆಗಿಲ್ಲ. ಇವತ್ತು ಹಲವಾರು ವೃದ್ಧರು ಮತ್ತೆ ಶಾಲೆಗೆ ಹೋಗೋ ಮಕ್ಕಳು ಮಳೆ ಬಂದ ಸಂದರ್ಭದಲ್ಲಿ ಬಿದ್ದು ಗಾಯಗಳಾಗಿರೋದು ಉಂಟು, ಮತ್ತೆ ಸಣ್ಣ ಪುಟ್ಟ ನೋವಾಗಿರೋದು ಉಂಟು. ಇದ್ರ ಗ್ರಾಮಸ್ಥರು ಹಲವಾರು ಬಾರಿ ಶಾಸಕರ ಗಮನಕ್ಕೆ ತಂದ್ರೂ ಕೂಡ ಕಂಡದು ಕಾಣದೇ ಇರತಕ್ಕಂಥದ್ದು ಇದು ಖಂಡನೀಯ. ಒಂದು 6ನೇ ತಾರೀಕು ನಾವೇನು ಮುಳ್ಳೂರು ಗ್ರಾಮಸ್ಥರು ಮತ್ತು ಅಂಬೇಡ್ಕರ್ ಸಂಘದ ಯುವಕರು ಮತ್ತು ಸಂಘಟನೆಯವರು ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತೆ ಬಿಳಿಗೆರೆ ಪೊಲೀಸ್ ಠಾಣೆಗೆ, ನಂಜನಗೂಡು ಪೊಲೀಸ್ ಠಾಣೆಗೆ ನಾವು ಮನವಿ ಕೇಳಕ್ ಹೋದಾಗ, ಬಂದೋಬಸ್ತ್ ಕೊಡಿ ಅಂತ ಕೇಳಕ್ ಹೋದಾಗ ಸಂಬಂಧಪಟ್ಟಂತ ಏನ್ ತಾಲೂಕು ದಂಡಾಧಿಕಾರಿಗಳು ಏನಿದ್ದಾರೆ ಇವತ್ತು ಸ್ಥಳೀಯ ಶಾಸಕರಿಗೆ ಅವರು ಯಾವುದೇ ರೀತಿ ಇವರಿಗೆ ಮನವಿ ಬಂದೋಬಸ್ತ್ ಮನವಿ ಕೊಡಬೇಡಿ ಅಂತೇಳಿ ಅವ್ರಿಗೆ ತಾಲೂಕು ದಂಡಾಧಿಕಾರಿಗಳನ್ನ ನಿಯಂತ್ರಣ ಮಾಡುವಂಥ ಕೆಲಸ ಇವತ್ತು ಸ್ಥಳೀಯ ಶಾಸಕರು ಮಾಡಿದ್ದಾರೆ.
ನಮಗೆ ಯಾವುದೇ ರೀತಿಯ ಅನುಮತಿನೂ ಕೂಡ ಕೊಟ್ಟಿಲ್ಲ. ನಾವೇನು ಕೊಟ್ಟಿದ್ದೀವಿ ಅಲ್ಲ ಎಲ್ಲ ದಾಖಲಾತಿಗೆ ನಮ್ಮಲ್ಲಿವೆ. ನಮ್ಮ ಹೋರಾಟ ಹತ್ತಿಕ್ಕುವಂಥ ಕೆಲಸನ ಸ್ಥಳೀಯ ಶಾಸಕರು ಮಾಡ್ತಾರೆ. ಹಾಗಾಗಿ ಈಗ ರಸ್ತೆ ಮುಂದುವರಿಯ ತನಕ ನಾವು ಇನ್ನು ಯಾವುದೇ ಮುಂದಿನ ಚುನಾವಣೆ ಬಂದರೂ ಕೂಡ ನಮ್ಮ ಗ್ರಾಮಕ್ಕೆ ಏನು ನಮಗೆ ಕಾಮಗಾರಿ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಯಾವ ಸ್ಥಳೀಯ ಶಾಸಕರು ಇರ್ಬೋದು, MP ಇರ್ಬೋದು, MLA ಇರ್ಬೋದು, ಯಾರು ಕೂಡ ನಮ್ಮ ಗ್ರಾಮ ಪ್ರವೇಶ ಮಾಡೋದಕ್ಕೆ ನಾವುಗಳು ಬಿಡಲ್ಲ ಅಂತೇಳಿ ಗ್ರಾಮಸ್ಥ ಯಜಮಾನರು ಮಾತಾಡೋಕೆ ಇಷ್ಟಪಡ್ತಕ್ಕೆ. ಕಳೆದ 12 ವರ್ಷಗಳಿಂದಲೂ ಯಾವುದೇ ರೀತಿ ರಸ್ತೆ ಕಾಮಗಾರಿ ಆಗಿಲ್ಲ. ಇವತ್ತು ಹಲವಾರು ವೃದ್ಧರು ಮತ್ತೆ ಶಾಲೆಗೆ ಹೋಗೋ ಮಕ್ಕಳು ಮಳೆ ಬಂದ ಸಂದರ್ಭದಲ್ಲಿ ಬಿದ್ದು ಗಾಯಗಳಾಗಿರೋದು ಉಂಟು, ಮತ್ತೆ ಸಣ್ಣ ಪುಟ್ಟ ನೋವಾಗಿರೋದು ಉಂಟು. ಇದ್ರ ಗ್ರಾಮಸ್ಥರು ಹಲವಾರು ಬಾರಿ ಶಾಸಕರ ಗಮನಕ್ಕೆ ತಂದ್ರೂ ಕೂಡ ಕಂಡದು ಕಾಣದೇ ಇರತಕ್ಕಂಥದ್ದು ಇದು ಖಂಡನೀಯ. ಒಂದು.
ನಮ್ದು ಏನಪ್ಪ ಸಮಸ್ಯೆ ಅಂದರೆ, ನಾವು ಸುಮಾರು ಸಾರಿ ನಮ್ಮ ಸ್ಥಳೀಯ ಶಾಸಕರಾದಂಥ ದರ್ಶನ್ ಸಾಹೇಬ್ರಿಗೆ ಸುಮಾರು ಸಾರಿ ನಾವು ಗ್ರಾಮದಿಂದ ಲೆಟರ್ ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಊರು ಬಂದಿದ್ದಾಗ ಲೆಟರ್ ಕೊಟ್ಟಿದ್ದೀವಿ. ಅವರು ನಮಗೆ ಸ್ಪಂದಿಸ್ತಾ ಇಲ್ಲ ಸರ್. ಯಾಕಂದರೆ ಚುನಾವಣೆಗೆ ಬಂದಮೇಲೆ ಒಂಥರ ಆದರು, ಗೆದ್ಮೇಲೆ ಒಂಥರ ಆದರು. ನಮ್ಗೆ ಏನು ಸಮಸ್ಯೆ ಅಂದರೆ ನಮ್ಗೆ ರಸ್ತೆ ಆಗ್ಬೇಕು ಸರ್. ನಮಗೆ ಸುಮಾರು ಸಾರಿ ಅವರು ಮನವಿ ಕೊಟ್ಟು ಸ್ಪಂದಿಸ್ತಾರೆ. ಈಗ ನಾವು ಸ್ಟ್ರೈಕ್ ಮಾಡ್ತೀವಿ ಅಂದಮೇಲೆ ಇನ್ನು 3 ತಿಂಗಳು ರೋಡ್ ಮಾಡ್ಕೊಂತ ಹೇಳಿದರೆ ನಮಗೆ ನಂಬಿಕೆ ಇಲ್ಲ ಸರ್. ನಾವು ಏನೋ ಇದು ರೋಡ್ ಮಾಡಿಸ್ಕೊಟ್ಟು ನಮಗೆ ಆದಷ್ಟು ಬೇಗನೆ, ಇಲ್ಲ ಅಂತಂದರೆ ನಾವು ಶಾಸಕರ ಮನೆಗೆ, ಸಂಸದರ ಮನೆಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮನೆಗೆ ಮುತ್ತಿಗೆ ಹಾಕಬೇಕು ಅಂತ ತೀರ್ಮಾನ ಆಗಿದೆ. ಜೈ ಭೀಮ್.
ಸರ್, ಇಷ್ಟು ವರ್ಷದಿಂದ ರಸ್ತೆ ಇಲ್ಲ ನಿಮ್ಮೂರಿಗೆ?
ಸರ್, 12 ವರ್ಷದಿಂದ ಇದು ರಸ್ತೆ ಇಲ್ಲ ಸರ್.
ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಸರ್, ನಮ್ಮ ಊರಿಗೆ ಟೋಟಲ್ 1.5 ಕಿಲೋಮೀಟರ್ ಸರ್. ಹುಳಕಾಯಿ ನುಂಡಿ ಹೊರಲೋಡಿ ಕ್ರಮ ಸೇರಿ 5 ಕಿಲೋಮೀಟರ್ ಆಗುತ್ತೆ ಸುತ್ತ ಓವರ್ ಆಲ್ ಸರ್.
ಶಾಸಕ ಏನಂದ್ರೆ ಈಗ?
ಸರ್, ಈಗ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಅವ್ರಿಗೆ ಹೋಗಿದೆ ಸರ್. ಇನ್ಫಾರ್ಮ್ ಹೋಗಿದ ಮೇಲೆ ಅವರು DRP ಮಾಡ್ತೀರಿ ಅಂದ್ಬಿಟ್ಟು ಈಗ ಮೊನ್ನೆ ಲೆಟರ್ ಬಂದು ತೋರಿಸಿದ್ದಾರೆ. ನಮಗೆ ನಂಬಿಕೆ ಇಲ್ಲ ಸರ್. 2 ವರ್ಷದಿಂದ ಮಾಡಿಸ್ತಾರೆ, ಈಗ ಮಾಡ್ತಾರೆ ಅಂತ ಸರ್. ಅದು ಲೆಟರ್ ಕೊಡೋದು ಆಗಸ್ಟಲ್ಲಿ ಸರ್. ಆಗದ ಲೆಟರ್ ಕೊಟ್ಮೇಲೆ ಯಾರಾದ್ರು ಬಂದು ನಮ್ಗೆ ಹೇಳ್ಬೇಕು ಸರ್. ಈಗ ನಾವು ನೈಟ್ ಸೇರ್ಸ್ ಮೇಲೆ ತಂದು ಹೇಳಿದ್ರೆ ಇವ್ರು ಲೆಟರ್ ಏನು ಮರಿ ಆಗ್ತಿತ್ತು ಅವರು ಹಾಕೊಂಡು ಅವ್ನು ತಂದು.
ನಾವು ಈ ರೋಡ್ ಬಗ್ಗೆ ಅರ್ಜಿ ಕೊಡ್ತಾನೆ ಇದ್ದೀವಿ. ನಾವು ನಂಜನಗೂಡು ಬಂದರೂ ಅರ್ಜಿ ಕೊಡ್ತಾ ಇದ್ದೀವಿ, ನಾವು ಮನೆಗೆ ಹೋಗಿ ಅರ್ಜಿ ಕೊಟ್ಟಿದ್ದೀವಿ. ಬೇಕಷ್ಟಾದ್ರೂ ಕೆಲಸ ಕಾರ್ಯಗಳ ಮಾಡಿಲ್ಲ. ಈಗೇನಂತಾರೆ ನೋಡಿ, ಇವತ್ತು ನೀವು ಸ್ಟ್ರೈಕ್ ಮಾಡಿರೋದು ನಮ್ಮ ಹುಡುಗರು ಯಾರೋ ಹೇಳೋರೆ ಹೋಗಿ, ನೀವು ಮಾಡೋದು ಬೇಡಿ, ಇನ್ನೊಂದು 3 ತಿಂಗಳೊಳಗೆ ನಾನು ವ್ಯವಸ್ಥೆ ಮಾಡಿಕೊಡ್ತೀವಿ. ಈ ಥರ 2 ವರ್ಷದಿಂದ ಮಾಡದೇ ಇರೋದು ಯಾವ ಗ್ಯಾರಂಟಿ ನಾವು ಅಂತ ನಮ್ಮಲ್ಲೇ ಕೂತ್ಕೊಂಡು ಚರ್ಚೆ ಮಾಡಿ ಈಗ ನಾವು ಸುಮಾರು 2 ವರ್ಷದಿಂದ ಕಾದಿದ್ದೀವಿ. ಇನ್ನು ಜನ ಆಟೋದವರು ಬರೋಕ್ಕೆ ಬೈತಾರೆ ಈ ಊರಿಗೆ ಬರೋದು ಅಂತ. ನಿಜವಾಗ್ಲೂ ಬಂದು ನೋಡಬೇಕು ನೀವು ಯಾರು, ಅಷ್ಟ ಪರಿಸ್ಥಿತಿ ಆಗದ. ಈ MLA ಅವ್ರಿಗೆ ಎಷ್ಟು ಹೇಳಿದ್ರು ಕೇಳಿದ್ರು ಒಂದು ರೀತಿಲಿ ನಾನು ಬೇರೆ ಪಕ್ಷದಲ್ಲಿ ಮಾತಾಡಲ್ಲ, ಮರದಿನೇ ಇಲ್ಲ, ಮಾನ ಮರ್ಯಾದೆನೇ ಇಲ್ಲ.
ನಾವು ಸುಮಾರು MLA ಅವ್ರಿಗೆ ಎಲೆಕ್ಷನ್ಗೂ ಮುಂಚೆನೆ ಎಲೆಕ್ಷನ್ ಹತ್ರ ಬಂದಾಗ ನಮ್ಮ ಗ್ರಾಮದಲ್ಲಿ 10-12 ವರ್ಷದಿಂದ ಹದಗೆಟ್ಟಿದೆ ರಸ್ತೆ, ರಸ್ತೆ ಮಾಡ್ಕೊಡ್ಬೇಕು, ನಮ್ಮೂರಿಂದ ಹೆಚ್ಚೆತ್ತಿನ ಓಟು ನಿಮ್ಗೆ ಹಾಕ್ಸ್ಕೊಡ್ತೀವಿ ಅಂತ ಗ್ರಾಮಸ್ಥರು ಹೇಳಿ ಅದಕ್ಕೆ ಹೇಳಿ ಮಾತು ತಗೊಂಡಿದ್ರು. ಅದರಂತೆ ನಾವು 1300 ಓಟಲ್ಲಿ 900 ಚಿಲ್ಲರ ಓಟು MLAಗೆ ಹಾಕ್ಸಿದ್ವಿ. ಆದ್ರೂ 2.5 ವರ್ಷದಿಂದ ಒಂದು 10 ಬಾರಿ 15 ಬಾರಿ ಹೋಗಿದ್ವಿ. ಅದಕ್ಕೆ ಅವ್ರು ಎಷ್ಟೇ ಬಾರಿ ಹೋದ್ರು ನಮ್ಮ ಗ್ರಾಮದ ಕಡೆ ಗಮನ ಹರಿಸ್ತಾ ಇಲ್ಲ. ಅದರಿಂದ ನಾವು ಹೇಳಿ ಸಾಕಾಗಿ ರಸ್ತೆ ಹೋರಾಟಕ್ಕೆ ನಾವು ನಿಂತು ಬಂದಿದ್ದೀವಿ. ಆದ ಕಾರಣ ಇದೇ ಥರ ಇವರು ಇನ್ನು ಮುಂದೆ ರಸ್ತೆ ಮಾಡೋದ್ರಲ್ಲಿ ಏನಾದ್ರು ವಿಳಂಬ ಮಾಡಿದ್ರೆ ನಾವು ಬೇರೆ ಥರ ಹೋರಾಟ ಮಾಡ್ಬೇಕಾಯ್ತು ಅಂತ MLA ಅವ್ರಿಗೆ ಎಚ್ಚರಿಕೆ ಕೊಡ್ತೀನಿ ಸರ್.
ಎಷ್ಟು ಕಿಲೋಮೀಟರ್ ರಸ್ತೆ ಆಗ್ಬೇಕು ಅಲ್ಲಿಗೆ?
ಅಲ್ಲಿ 2 ಕಿಲೋಮೀಟರ್ ಇದೆ.
5 ಕಿಲೋಮೀಟರ್.
ಟೋಟಲು ಹೊರಲವಾಡಿಗೆ 5 ಕಿಲೋಮೀಟರ್, ಕುಳ್ಳಕುಂಡಿ ಹೊರಲವಾಡಿ ಪಾಸ್ ಆಗ್ತದೆ ಅದು.